ತೆಂಗು ಬೆಳೆಗಾರರನ್ನ ಕಾಡುವ ಕುರುವಾಯಿ ಅಥವಾ ಕಪ್ಪು ತಲೆ ಹುಳ ಬಾಧೆ ನಿಯಂತ್ರಿಸಲು ಹೊಸ ವಿಧಾನವನ್ನ ಆವಿಷ್ಕರಿಸಲಾಗಿದೆ. South Canara coconut producers company ಆವಿಷ್ಕರಿಸಿದ ಹೊಸ ಉತ್ಪನ್ನ ಇದರ ಮೂಲಕ ತೆಂಗು ಬೆಳೆಯ ಕೀಟ ಬಾಧೆಯನ್ನ ನಿಯಂತ್ರಿಸಬಹುದು. ಈ ಬಗ್ಗೆ ದೊಡ್ಡಣಗುಡ್ಡೆಯ ತೋಟಗಾರಿಕಾ ಇಲಾಖೆ ಆವರಣದಲ್ಲಿ ನಡೆದ ಹಲಸು ಮೇಳದಲ್ಲಿ ಸಂಸ್ಥೆ ಈ ಬಗ್ಗೆ ಪ್ರಾತ್ಯಕ್ಷಿತೆಯನ್ನ ನೀಡಿತ್ತು. ಹಲವು ಹಲಸು ಮಾವು ಮಾರಾಟದ ಜೊತೆಗೆ ಕೃಷಿ ಹಾಗೂ ತೋಟಗಾರಿಕೆಗೆ ಸಂಬಂಧಪಟ್ಟ ಅನೇಕ ಮಳಿಗೆಗಳು ಜನಮನ್ನಣೆ ಪಡೆದವು. ಈ ಮೇಳದಲ್ಲಿ ಮಾವು, ಹಲಸಿನ ಉತ್ಪನ್ನಗಳು, ಕಲ್ಪರಸ, ತೆಂಗಿನ ಬೆಲ್ಲ, ಗೆರಟೆಯ ಸೌಟು ಮತ್ತು ಇತರ ಅಲಂಕಾರಿಕ ವಸ್ತುಗಳನ್ನು ಜನಾಕರ್ಷಣೆ ಪಡೆದಿದೆ.
ಇದು ನಮ್ದು ಮಹಿಳಾ ಸ್ವಸಹಾಯ ಸಂಘದವರೆಲ್ಲ ಮಾಡುವಂತ ಇದು ಶೆಲ್ ಪ್ರಾಡಕ್ಟ್ಗಳೆಲ್ಲ. ಮತ್ತೆ ನಮ್ಮ ಹತ್ರ ಬೇರೆ ಬೇರೆ ಬೈ ಪ್ರಾಡಕ್ಟ್ಸ್ ಎಲ್ಲ ಇದೆ. ಐಸ್ ಕ್ರೀಮ್ ಇದೆ, ಕಲ್ಪರಸ ಇದೆ, ಮತ್ತೆ ಮಿಲ್ಕ್ ಶೇಕ್ ಇದೆ, ಮತ್ತೆ ಚಟ್ನಿ, ಮತ್ತೆ ಕೋಕೋನಟ್ ಶುಗರ್, ಕೋಕೋನಟ್ ಆಯಿಲ್ ಮರದ ಗಾಣದ ಇದೆ, ಮತ್ತೆ neem oil, E P N ಅಂತ ಟೋಟಲ್ ಒಂದು ಇಪ್ಪತ್ತು ಪ್ರಾಡಕ್ಟ್ಸ್ಗಳು ನಮ್ಮ ಹತ್ರ ಇವೆ.
ಈಗ ಈ ಒಂದು ಮೇಳದಲ್ಲಿ ನಿಮಗೆ ಹೇಗೆ ಅನಿಸ್ತು, ಹೇಗೆ ರೆಸ್ಪಾನ್ಸ್ ಇದೆ ನಿಮಗೆ?
ಈ ಮೇಳದಲ್ಲಿ ನಮಗೆ ಫಸ್ಟ್ ಡೇಸ್ ಅಷ್ಟು ನಮಗೆ ದೊಡ್ಡ ರೆಸ್ಪಾನ್ಸ್ ಇರಲಿಲ್ಲ. ಸೆಕೆಂಡ್ ಡೇಸ್ ಇವತ್ತು ಸಂಡೇ ಫುಲ್ಲು ಕ್ರೌಡ್ ಇದೆ ನಮಗೆ. ಇವತ್ತು ಒಂದು ಮಧ್ಯಾಹ್ನ ನಂತರ ನಮಗೆ ಫುಲ್ಲು ರಶ್ ಆಗಿದೆ ಇವತ್ತು.
ಈಗ ಆ, ನೀವು ಇದಕ್ಕೆ ಯಾವುದು ತಾಳೆಗೆ ತೆಂಗಿನ ಮರಕ್ಕೆ ಬರುವಂತ ಒಂದು ಹುಳವನ್ನು ಹಿಡಿಯುವಂತ ಒಂದು ಇದು ಮಾಡಿದ್ರು.
ಹೌದು, ನಾವೊಂದು ಕುರುವೈ ಟ್ರ್ಯಾಪ್ ಅಂತ ಮಾಡಿದ್ದೇವೆ. ಟ್ರ್ಯಾಪ್ ಅಲ್ಲಿ ಅಂದ್ರೆ ಅದನ್ನು ಈ ಟ್ರ್ಯಾಪ್ ಬಾಕ್ಸ್ ಇದೆ. ಈ ಟ್ರ್ಯಾಪ್ ಬಾಕ್ಸ್ ಅಲ್ಲಿ ಕುರುವೆ ಎರಡು ಟೈಪ್ ಅಲ್ಲಿ ಕಪ್ಪು ಮತ್ತು ಕೆಂಪು ಕುರುವೆಗಳು ಬರ್ತವೆ. ಅದರಲ್ಲಿ ಇದಕ್ಕೆ ನಾವು ಈ ಶಾಂಪು ನೀರಿಲ್ಲದ್ರೆ ಸೋಪ್ ಆಯಿಲ್ ನೀರು ಹಾಕ್ಬೇಕು. ಅದಕ್ಕೆ ಒಂದು ಮೆಡಿಸಿನ್ ಇದೆ. ಮೆಡಿಸಿನ್ ಅಲ್ಲಿ ಇದರಲ್ಲಿ ಒಂದು ಟ್ಯೂಬ್ ತರ ಇರ್ತದೆ, ಮೆಡಿಸಿನ್ ಇದೆ. ಆ ಟ್ಯೂಬ್ ಮೆಡಿಸಿನ್ ಅಂತ ತೆಗೆದು ಈ ಹುಕ್ಸ್ಗೆ ಹಾಕಿ ಮತ್ತೆ ನಾವು ಒಂದು ಎಕರೆಗೆ ಎರಡು ಬಾಕ್ಸ್ ಕೊಡ್ತೇವೆ. ಒಂದು ಎಕರೆಗೆ ಎರಡು ಬಾಕ್ಸ್ ಅಲ್ಲಿ ಅಂದ್ರೆ ಆ ಕುರುವೆಗಳು ಅಲ್ಲಿಗೆ ಅಟ್ರಾಕ್ಷನ್ ಕೊಟ್ಟು ಅದಕ್ಕೆ ಆ ಸ್ಮೆಲ್ ಬಂದು ಇಲ್ಲಿಗೆ ಬೀಳುವಂಥದ್ದು. ಇದು ಬೇರು ಹುಳ ಮತ್ತೆ ನಮ್ಮ ಇದು ಅಡಿಕೆ ಅಡಿಕೆ ಮತ್ತು ತೆಂಗಲ್ಲಿ ಬೇರು ಹುಳ ಬಾಧೆಗಳು ಜಾಸ್ತಿ ಇರುವುದರಿಂದ ನಾವು ಸಿ ಪಿ ಸಿ ಆರ್ ಟೆಕ್ನಾಲಜಿಯಿಂದ ಇ ಪಿ ಎನ್ ಅಂತ ಒಂದು ಇದೆ ಜಂತು ಹುಳ, ಇದನ್ನು ನಾವು ಆ, ಗಿಡಗಳಿಗೆ ಹಾಕುವಂಥದ್ದು.